ಈ ದಿನ ನಾನು ಮತ್ತೊಂದು ಸಾಮಾನ್ಯ ಕಾಯಿಲೆ ಅಂತ ಹೇಳ್ಬೋದಾದಂಥ ಪ್ರೋಸ್ಟೇಟ್ ಕಾಯಿಲೆ ಅಥವಾ ಪ್ರೋಸ್ಟೇಟ್ ಡಿಸೀಸ್ ಬಗ್ಗೆ ಮಾತಾಡ್ತೇನೆ. ಸಾಮಾನ್ಯವಾಗಿ ವಯಸ್ಸಾದವರಿಗೆ, ಹಿರಿಯರಿಗೆ ಈ ಸಮಸ್ಯೆ ಕಾಡ್ತದೆ. ಈ ಸಮಸ್ಯೆಯಲ್ಲಿ ವಯಸ್ಸಾದಂಥವರು, ವೃದ್ಧರಾದಂಥವರು ತಮ್ಮ ಮೂತ್ರ ವಿಸರ್ಜನೆ ಮೇಲೆ ನಿಯಂತ್ರಣ ಇಟ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆ ಕಾರಣ ಏನಂದರೆ, ನಮ್ಮ ಪ್ರೋಸ್ಟೇಟ್ ಗ್ರಂಥಿಗಳೇನಿವೆ ಅವು ದೊಡ್ಡದಾಗ್ತವೆ, ಹಿರಿದಾಗ್ತವೆ. ಅದೇ ಕಾರಣಕ್ಕೋಸ್ಕರ ಈ ನಿಯಂತ್ರಣ ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರೋಸ್ಟೇಟ್ ಗ್ರಂಥಿಗಳು ಜಾಸ್ತಿ ಆಗ್ತಾ, ದೊಡ್ಡದಾಗ್ತಾ ಇದ್ದಂಗೆ, ಹಿರಿದಾಗ್ತಾ ಇದ್ದಂಗೆ ಮೂತ್ರ ವಿಸರ್ಜನೆ ಕಷ್ಟ ಆಗ್ತದೆ ಮತ್ತು ವಿಸರ್ಜನೆ ಕಾಲದಲ್ಲಿ ನೋವುಂಟಾಗ್ತದೆ. ತೊಡೆಗಳ ಸಂದಲ್ಲಿ ಮಾಂಸ ಮೃದುವಾಗ್ತದೆ. ಇದಕ್ಕೆ ಕಾರಣ ನಮ್ಮ ವಯಸ್ಸಾಗ್ತಾ ಇದ್ದಂಗೆ ಬಹುಶಃ ಮಾಂಸಖಂಡಗಳು ದುರ್ಬಲ ಆಗ್ತವೆ, ಮತ್ತು ರಕ್ತದಲ್ಲಿ ಕಲ್ಮಶಗಳಿರ್ತದೆ ಮತ್ತು ಸರಿಯಾದ ಆಹಾರ ತಗೊಳ್ಳದೆ ಇರ್ಬೋದು. ಇವೆಲ್ಲರ ಜೊತೆಗೆ ಯೌವನ ಕಾಲದಲ್ಲಿ ಅತ್ಯಂತ ಹೆಚ್ಚು ಲೈಂಗಿಕ ಚಟುವಟಿಕೆ ಕಾರಣ ಇರ್ಬೋದು. ಎಲ್ಲ ಕಾರಣಗಳಿದ್ದರೂ ಕೂಡ ವೈದ್ಯಕೀಯ ವಿಜ್ಞಾನ ನಿರ್ದಿಷ್ಟ ಕಾರಣ ಹೇಳೋದಿಲ್ಲ. ಆದರೆ ಈ ಪ್ರೋಸ್ಟೇಟ್ ಗ್ರಂಥಿಗಳು ದೊಡ್ಡದಾಗ್ತಾ ಇದ್ದಾಗೆ ಅವು ಮೂತ್ರದ್ವಾರಕ್ಕೆ ಅಡ್ಡಲಾಗಿ ಬಂದರೂ ಮೂತ್ರ ವಿಸರ್ಜನೆ ಕಷ್ಟ ಆಗ್ತದೆ. ಮೂತ್ರ ವಿಸರ್ಜನೆ ಕಷ್ಟ ಆಗಿ ಮೂತ್ರಕೋಶದಲ್ಲೇ ಉಳಿದೋಗ್ತದೆ. ಹಾಗಾಗಿ ಅಲ್ಲಿ ಅಂಟಾಗೋ ಸಾಧ್ಯತೆ, ಅಂದರೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರ್ತದೆ. ಯೋಗ ದೃಷ್ಟಿಯಲ್ಲಿ ಈ ಪ್ರೋಸ್ಟೇಟ್ ಡಿಸೀಸ್ ಕಾರಣ ಏನಂದರೆ, ಯೌವನದಲ್ಲಿ ಯಾರು ಇರ್ತದೆ ಅವರ ಯೌವನದಲ್ಲಿ ಈ ಗ್ರಂಥಿ ರಸಗಳು ವಿಶೇಷವಾಗಿ ವಿಸರ್ಜನೆಯಾಗಿ ಯಾವ ಅಡೆತಡೆ ಇಲ್ಲದೆ ಅನಿರ್ಬಂಧಿತವಾಗಿ ವಿಸರ್ಜನೆ ಆಗ್ತವೆ. ಟೆಸ್ಟ್ರೋನ್ಗಳು ಭಾಳ ಸಂಖ್ಯೆಯಲ್ಲಿ ಭಾಳ ಮಟ್ಟಿಗೆ ವಿಸರ್ಜನೆ ಆಗಿ ನಮ್ಮ ವೀರ್ಯಕಣಗಳು ನಷ್ಟ ಆಗ್ತವೆ. ಇದಕ್ಕೆ ಕಾರಣ ಪಿಟ್ಯುಟರಿ ಗ್ರಂಥಿಗಳು ಜಾಸ್ತಿ ಗ್ರಂಥಿರಸನ ಉತ್ಪತ್ತಿ ಮಾಡಿ ಈ ವೀರ್ಯಾಣುಗಳು ಭಾಳ ಬೇಗ ಬಹಳ ಜಾಸ್ತಿ ವಿಸರ್ಜನೆ ಆಗ್ತದೆ. ಅದು ಭಾಳ ವಿಸರ್ಜನೆ ಆದಾಗ ಪ್ರೋಸ್ಟೇಟ್ ಗ್ರಂಥಿಗಳ ಪ್ರಾಸ್ಟೇಟು ಜಾಸ್ತಿ ಆಗಿ ಆ ಗ್ರಂಥಿಗಳು ಹಿರಿದಾಗ್ತವೆ, ದೊಡ್ಡವಾಗ್ತವೆ. ಅವು ದೊಡ್ಡವಾದಾಗ ಆಗಲೇ ಹೇಳ್ದಂಗೆ ಮೂತ್ರ ವಿಸರ್ಜನೆ ಮಾಡೋದಕ್ಕೆ ಮೂತ್ರದ್ವಾರಕ್ಕೆ ಅಡ್ಡ ಬಂದು ಮೂತ್ರ ವಿಸರ್ಜನೆ ಆಗಲ್ಲ, ಮೂತ್ರ ವಿಸರ್ಜನೆ ನೋವು ಉಂಟಾಗ್ತದೆ. ಅನೇಕ ಸಾರಿ ಮೂತ್ರ ವಿಸರ್ಜನೆ ಆಗೋದೇ ಇಲ್ಲ. ಇದು ನಮ್ಮ ವಯಸ್ಸಾದ ಮೇಲೆ ಅಥವಾ ವೃದ್ಧಾಪ್ಯದ ಲಕ್ಷಣ ಪ್ರಾಸ್ಟೇಟ್ ಗ್ರಂಥಿಗಳದ್ದು ಸಮಸ್ಯೆ ಅಂತ ಹೇಳಿದರೂ ಸಹ ಇದಕ್ಕೆ ಕಾರಣ ಯೌವನಸ್ಥರಾಗಿರುವಾಗ ಭಾಳಷ್ಟು ಲೈಂಗಿಕ ಆಕ್ಟಿವಿಟೀಸು, ಯಾವುದೇ ಅಡೆತಡೆ ಇಲ್ಲದ ಅನಿರ್ಬಂಧಿತ ಲೈಂಗಿಕ ಚಟುವಟಿಕೆ ಆಗಿ ಅದರಿಂದ ಪ್ರಾಸ್ಟೇಟ್ ಗ್ರಂಥಿಗಳು ಭಾಳ ಬೆಳೀತವೆ. ಆಗ ಮೂತ್ರ ವಿಸರ್ಜನೆ ಆಗದೆ ಸ್ವಲ್ಪ ಸ್ವಲ್ಪ ಮೂತ್ರ ವಿಸರ್ಜನೆ ಆದರೂ ಸಹ ಮೂತ್ರಕೋಶದಲ್ಲಿ ಸಾಕಷ್ಟು ಮೂತ್ರ ಉಳಿದೋಗ್ತದೆ. ಇದರಿಂದ ಮೂತ್ರಕೋಶದಲ್ಲಿ ಮೂತ್ರ ಉಳಿದೋಗೋದ್ರಿಂದ ಮೂತ್ರ ವಿಸರ್ಜನೆ ಕಾಲದಲ್ಲಿ ಉರಿ ಆಗ್ತದೆ. ಮತ್ತು ಉರಿ ಆಗೋ ಜೊತೆಗೆ prostate cancer ಬರೋ ಸಾಧ್ಯತೆಯೂ ಇರ್ತದೆ. ಅದಕ್ಕೋಸ್ಕರ ಈ ಏನು ಚಟುವಟಿಕೆ ಇದೆ ಯೌವನದಲ್ಲಿ ಲೈಂಗಿಕ ಚಟುವಟಿಕೆಗಳು, ಅದರ ಮೇಲೆ ನಿರ್ಬಂಧತೆ ಇರಬೇಕು. ನಿರ್ಬಂಧತೆ ಇಲ್ಲದೇ ಇದ್ದರೆ ಆ ಚಟುವಟಿಕೆಗಳಿಂದ ಈ ಸಮಸ್ಯೆ ಆಗ್ತದೆ. ಜೊತೆಗೆ ಈ ಮೂತ್ರ ವಿಸರ್ಜನೆ ಕಾಲದಲ್ಲಿ ನೋವಾಗೋದು, ಹೆಚ್ಚಾಗಿ ಮೂತ್ರ ವಿಸರ್ಜನೆ ತೊಂದರೆ ಆಗೋದ್ರ ಜೊತೆಗೆ ಮೂತ್ರ ವಿಸರ್ಜನೆ ಸ್ವಲ್ಪ ಸ್ವಲ್ಪ ಆಗಿ ಭಾಳಷ್ಟು ಸಾರಿ ಮೂತ್ರ ವಿಸರ್ಜನೆ ಮಾಡಬೇಕಾಗ್ತದೆ. ಇದರಿಂದ ಏನಾಗ್ತದೆ ಅಂದರೆ ರಾತ್ರಿ ಕಾಲದಲ್ಲಿ ಮಲ್ಕೊಳ್ಳೋಕೆ ಸಾಧ್ಯ ಆಗಲ್ಲ, 4-5 ಸಾರಿ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗ್ತದೆ. ಹೀಗೆ ಮೂತ್ರ ವಿಸರ್ಜನೆ ಜಾಸ್ತಿ ಆಗೋದರಿಂದ ರಾತ್ರಿ ಯಾವುದೇ ಚಟುವಟಿಕೆ ಇಟ್ಕೊಳ್ಳೋಕ್ಕಾಗಲ್ಲ, ಯಾವಾಗಲೂ ಶೌಚಾಲಯದ ಬಳಿಯೇ ಇರಬೇಕಾಗ್ತದೆ. ಇದಕ್ಕೆ ಒಂದು ಉದಾಹರಣೆ ಅಂದರೆ, ನಾನು ಒಂದು 5-6 ವರ್ಷಗಳ ಹಿಂದೆ ಅಮೇರಿಕಾದ ಇದ್ದಾಗ ರಾತ್ರಿ ಕಾಲ 4-5 ಸಾರಿ ಮೂತ್ರ ವಿಸರ್ಜನೆ ಮಾಡೋದಕ್ಕೆ ಶೌಚಾಲಯಕ್ಕೆ ಹೋಗಬೇಕಾಗಿತ್ತು. ಇದರಿಂದ ನನಗೆ ಏನಾಗಿದೆ ಅಂತ ಅರ್ಥವಾಗದೆ ಬೆಂಗಳೂರಿಗೆ ಬಂದಮೇಲೆ ನಾನು ಡಾಕ್ಟ್ರನ್ನ ಕಂಡೆ. ಡಾಕ್ಟ್ರು ಬಹುಶಃ ನಿಮ್ಮ ಪ್ರಾಸ್ಟೇಟ್ ದೊಡ್ಡದಾಗಿರಬೇಕು ಅಂತೇಳಿ ಅದನ್ನ ಎಕ್ಸಾಮ್ ಮಾಡೋಕ್ಕೆ ಕಳಿಸ್ಕೊಟ್ರು. ಆಮೇಲೆ ಇನ್ನೂ ಜಾಸ್ತಿ ಏನೂ ಆಗಿಲ್ಲ, ಇನ್ನೂ ಇದು ಕುರುಹು ಅಷ್ಟೇ ಅಂತ ಹೇಳಿದಾಗ ನಾನು ಯೋಗಾಸನಗಳು ಮಾಡ್ತಾಯಿದ್ದಿದ್ದರಿಂದ, ಪ್ರಾಣಾಯಾಮ ಮಾಡ್ತಾಯಿದ್ದಿದ್ದರಿಂದ ಈ ಸಮಸ್ಯೆ ಸಂಪೂರ್ಣವಾಗಿ ಇಲ್ಲದಂತೆ ಆಯಿತು. ಹಾಗೆ ಈ ಸಮಸ್ಯೆ ಕಂಡು ಬಂದರೆ ಆಗ ಅದಕ್ಕೆ ಉಪಾಯ ಅಂದರೆ ವೈದ್ಯಕೀಯ ಉಪಾಯ, ಸರ್ಜರಿನೇ ಮಾಡಬೇಕು. ಸರ್ಜರಿ ಹೇಗೆ ಮಾಡ್ತಾರೆ? ಈ ಕಾಯಿಲೆ ಬಂದವ್ರಿಗೆ, ವಯಸ್ಸಾದವ್ರಿಗೆ ಅವರ ಲಿಂಗದ ಮುಖಾಂತರ, ಲಿಂಗದ್ವಾರದ ಮುಖಾಂತರ ಪ್ರಾಸ್ಟೇಟ್ ಗ್ರಂಥಿನ ದೊಡ್ಡದು ಮಾಡ್ತಾರೆ. ಹಾಗಾಗಿ ಪ್ರಾಸ್ಟೇಟ್ ಗ್ರಂಥಿ ದ್ವಾರ ದೊಡ್ಡದಾಗ್ತಿದ್ದಂಗೆ ಮೂತ್ರ ವಿಸರ್ಜನೆ ಮತ್ತು ವೀರ್ಯ ವಿಸರ್ಜನೆ ಸುಲಭ ಆಗ್ತದೆ. ಇದು ವಯಸ್ಸಾದವ್ರಿಗೆ ಬಹಳ ಉಪಯುಕ್ತವಾದಂಥ ಸರ್ಜರಿ. ಯಾಕೆಂದರೆ ವಯಸ್ಸಾದವರು ಯಾವುದೇ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಮಾಡೋಕ್ಕೆ ಸಾಧ್ಯ ಇಲ್ಲ. ಯುವಕರಾದರೆ ಯೋಗಾಸನಗಳನ್ನ, ಪ್ರಾಣಾಯಾಮ, ಧ್ಯಾನ ಇವೆಲ್ಲ ಮಾಡೋದ್ರಿಂದ ಈ ಕಾಯಿಲೆ ಕಾಣ್ತಾ ಇದ್ದಂಗೆ ಇದನ್ನು ಪರಿಹರಿಸ್ಕೊಳ್ಬೋದು. ಇದನ್ನು ಬರ್ತಿದ್ದಂಗೆ ಈ ಯೋಗ ಪ್ರಾಕ್ಟೀಸ್ ಮಾಡಿದರೆ ಇದು ಕಡಿಮೆ ಆಗುತ್ತದೆ, ಇಲ್ಲದೇ ಆಗುತ್ತದೆ, ಬರದೇ ಇಲ್ಲದೆ ಆಗುತ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಯೋಗ ಮಾಡುವಾಗ ನಮ್ಮ ಎಂಡೋಕ್ರೈನ್ ಗ್ರಂಥಿಗಳು ಮತ್ತು ಪ್ರಾಸ್ಟೇಟ್ ಗ್ರಂಥಿಗಳಿಂದ ಗ್ರಂಥಿರಸ ವಿಸರ್ಜನೆ ಆಗೋದು ಕಡಿಮೆ ಆಗ್ತದೆ. ಹಾಗಾಗಿ ನಮ್ಮ ಪ್ರಾಸ್ಟೇಟ್ ಗ್ರಂಥಿಗಳು ಬೆಳೆಯೋದು ಸಹ ನಿಂತೋಗ್ತದೆ. ಇದರಿಂದ ಮೂತ್ರ ವಿಸರ್ಜನೆ ಸುಲಭವಾಗುತ್ತದೆ. ಇದು ಮುದುಕರ ಕೈಲಿ ಅಥವಾ ವಯಸ್ಸಾದವ್ರ ಕೈಲಿ ಮಾಡೋಕ್ಕಾಗಲ್ಲ. ಇದನ್ನು ಯುವಕರು ಮಾಡ್ಬೋದು. ಯುವಕರು ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವನ್ನು ಸತತವಾಗಿ ಪ್ರತಿದಿನ ಮಾಡೋದ್ರಿಂದ ಇದು ಯೋಗ ಈ ಪ್ರಾಸ್ಟೇಟ್ ಸಮಸ್ಯೆ ಕಾಯಿಲೆ ಬರದ ಹಾಗೆಯೇ ನೋಡ್ಬೋದು. ಈಗ ಮಾಡೋವಾಗ ಈ ಕಾಯಿಲೆ ಬರ್ತಾ ಇದೆ ಅಂಥೇಳಿ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡೋವಾಗ ಲೈಂಗಿಕ ಕ್ರಿಯೆಯಿಂದ ದೂರ ಇರಬೇಕು. ಕಾಯಿಲೆ ವಾಸಿ ಆದಮೇಲೆ ಮತ್ತೆ ಅವರು ಲೈಂಗಿಕ ಕ್ರಿಯೆಗೆ ಹೋಗ್ಬೋದು. ಇದಕ್ಕೆ ಯೋಗ ಪರಿಹಾರ ಅಂತ ಹೇಳಿದೆ. ಏನು ಯೋಗ? ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ಕೂಡಲೇ 12 ಸುತ್ತು ಸೂರ್ಯ ನಮಸ್ಕಾರ ಮಾಡಬೇಕು. ಆಮೇಲೆ ಈ ಅಂತರ್ ಕುಂಭಕದಲ್ಲಿ ನಮ್ಮ ಭಸ್ತ್ರಿಕಾ ಪ್ರಾಣಾಯಾಮ ಮಾಡಬೇಕು. ಮೂಲಬಂಧ ಮತ್ತು ಜಲಾಂಧರ ಬಂಧದಂದೇ ನಮ್ಮ ನಾಡಿ ಶೋಧನೆ ಪ್ರಾಣಾಯಾಮ, 4ನೇ ಹಂತದ ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ಮಾಡುವಾಗ ಮೂಲಬಂಧ ಮತ್ತು ವಜ್ರೋಲಿ ಮುದ್ರೆನ 35 ಸಾರಿ ಮಾಡಬೇಕು. ನಂತರ ಮಹಾಮುದ್ರೆ ಮತ್ತು ಮಹಾಭೇದ ಮುದ್ರೆನ 7 ಸುತ್ತು ಮಾಡಬೇಕು. ಅದೇ ರೀತಿ ನಾವು ಷಟ್ಕರ್ಮಗಳನ್ನ ಅಂದರೆ ಪ್ರತಿದಿನ ಜಲನೇತಿ ಮತ್ತು ನೇತಿ ಮತ್ತು ಕುಂಜಲಿ ಕ್ರಿಯೆ ಮಾಡಬೇಕು. ವಾರಕ್ಕೊಂದು ಸಾರಿ ಷಟ್ಕರ್ಮಗಳನ್ನ ಮಾಡಬೇಕು. ನಂತರ ನಾವು ಮಧ್ಯಾಹ್ನ ಯೋಗ ನಿದ್ರೆಯಲ್ಲಿ ಉದರದ ಪ್ರಾಣಾಯಾಮ ಮಾಡ್ತಾ ವಿಶ್ರಾಂತಿ ಪಡ್ಕೊಳ್ಬೇಕು. ಮತ್ತು ಈ ಸಮಸ್ಯೆ ಬಂದಂಥವರು ಅಥವಾ ಈ ರೋಗ ಬಂದಂಥವರು ಆಹಾರ ಸರಳವಾದ ಆಹಾರ ತಗೊಳ್ಬೇಕು. ಯಾಕೆಂದರೆ ಮಾಂಸಾಹಾರ ಅಥವಾ ಎಣ್ಣೆಯಲ್ಲಿ ಜಾಸ್ತಿ ಕರಿದಿರೋ ಆಹಾರ, ಜಾಸ್ತಿ ಮಸಾಲೆ ಇರ್ತಕ್ಕಂಥ ಆಹಾರನ ತಗೊಳ್ಬಾರ್ದು. ಜಾಸ್ತಿ ಊಟ ಮಾಡಬಾರ್ದು, ಕಡಿಮೆ ಊಟ ಮಾಡಬೇಕು. ಜಾಸ್ತಿ ನೀರು ಕುಡಿಬೇಕು. ನಂತರ ಮದ್ಯಪಾನ, ಹೊಗೆ ಸೊಪ್ಪು ಇಂಥವನ್ನು ತಗೊಳ್ಬಾರ್ದು. ಮತ್ತು ನಿಮ್ಮ ಆಹಾರದಲ್ಲಿ ಏನಾದ್ರು ಪ್ರೋಟೀನ್ ಕಡಿಮೆ ಆಗಿದರೆ ಒಂದು ಗ್ಲಾಸು ಬೆಳಗ್ಗೆ ಸ್ವಮೂತ್ರಪಾನ ಮಾಡಬೇಕು. ಆ ನಂತರ ನಾವು ವಿಶ್ರಾಂತಿ ತಗೊಳ್ಳೋದು, ನಾನು ಆಗಲೇ ಹೇಳ್ದಂಗೆ ನಮ್ಮ ಇದರಲ್ಲಿ ಎಂಥದ್ರಲ್ಲಿ ವಿಶ್ರಾಂತಿನ ಯೋಗ ನಿದ್ರೆಯಲ್ಲಿ ಉದರ ಪ್ರಾಣಾಯಾಮ ಮಾಡ್ತಾ ವಿಶ್ರಾಂತಿ ತಗೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಈ ಪ್ರಾಸ್ಟೇಟ್ ಡಿಸೀಸ್ನ ಬರದ ಹಾಗೆ ತಡಿಬೋದು. ಬಂದ ಮೇಲೂ ಸಹ ನಾವು ಸಾಮಾನ್ಯ ಜೀವನ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಇದು ಪ್ರಾಸ್ಟೇಟ್ ಡಿಸೀಸ್ಗೆ ಯೋಗ ಪರಿಹಾರ ಮಾಡೋ ರೀತಿ.